ಈ ಕರ್ಮದಿಂದ ಯಾರು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಅವನು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಈ ಕರ್ಮಗಳನ್ನು ಮಾಡ್ತಾ ಇರ್ತಾನೆ ಒಂದಲ್ಲ ಒಂದು ರೀತಿಯಲ್ಲಿ. ಇಲ್ಲ, ನಾನು ಏನು ಕರ್ಮ ಮಾಡೋದಿಲ್ಲ, ಸುಮ್ಮನೆ ಹಾಗೆ ಕೂತ್ಕೊಂತೀನಿ ಅನ್ನೋ ವ್ಯಕ್ತಿನೂ ಕೂಡ ಕರ್ಮನ ಮಾಡ್ತಾ ಇರ್ತಾನೆ. ಹೇಗೆಂದರೆ ನೋಡಿ, ಸುಮ್ಮನೆ ಕೂತ್ಕೊಂಡಾಗ ಒಂದಲ್ಲ ಒಂದು ರೀತಿಯಾದ ಯೋಚನೆಗಳು ಬರ್ತಾನೆ ಇರ್ತವೆ. ವ್ಯಕ್ತಿ ಆ ಯೋಚನೆಗಳನ್ನು ಮಾಡ್ತಾನಲ್ವಾ, ಅದು ಒಂದು ರೀತಿಯಲ್ಲಿ ಕರ್ಮ ಅಂತಲೇ ಹೇಳ್ಬೋದು. ಕರ್ಮನ ಯಾಕೆ ಮಾಡ್ತಿದ್ದೀವಿ ನಾವು? ನೋಡಿ, ನಾವು ಏನು ಅಂತ ನಾವು ಏನು ಅಂತ ನಮ್ಮನ್ನು ಸೃಷ್ಟಿ ಮಾಡಿರೋ ಬ್ರಹ್ಮನಿಗೆ ಗೊತ್ತು, ಆದರೆ ನಮಗೆ ಗೊತ್ತಿಲ್ವಲ್ಲ. ಹಾಗಾಗಿ ನಾವು ಏನು ಅಂತ ನಮಗೆ ಗೊತ್ತಾಗಬೇಕು ಅಂದರೆ ಪ್ರತಿಯೊಬ್ಬರು ಕರ್ಮನ ಮಾಡಲೇಬೇಕು. ಹಾಗಾಗಿನೇ ಈ ಭೂಮಿ ಮೇಲೆ ಪ್ರತಿಯೊಬ್ಬ ವ್ಯಕ್ತಿ ಕರ್ಮಗಳನ್ನು ಮಾಡ್ತಾನೆ ಇರ್ತಾನೆ. ಕರ್ಮ ಅಂದರೆ ಏನು? ಇದು ಒಂದು ರೀತಿಯಲ್ಲಿ ಕ್ರಿಯೆ ಅಥವಾ ಯಾವುದೋ ಒಂದು ಕೆಲಸ. ನೋಡಿ, ಈ ಕರ್ಮ ಅನ್ನೋದನ್ನು ಹೇಗೆ ಮಾಡ್ತೀವಿ? ಫಸ್ಟು ನಮ್ಮ ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ. ಆ ಯೋಚನೆ ಬಂದಾಗ ನಾವು ಏನು ಮಾಡ್ತೀವಿ ಅಂದರೆ ನಿರ್ಧಾರ ಮಾಡ್ತೀವಿ, ಅದನ್ನು ಮಾಡಬೇಕಾ ಬೇಡವಾ ಅಂತ ಹೇಳಿ. ಯಾವಾಗ ನಿರ್ಧಾರ ಮಾಡ್ತೀವೋ, ಆ ಕೆಲಸ ಮಾಡಬೇಕು ಅಂತ ನಮ್ಮ ಮನಸ್ಸು ಒಪ್ಪುತ್ತೋ, ಆವಾಗ ನಾವು ನಮ್ಮ ದೇಹದ ಮುಖಾಂತರ ಕರ್ಮವನ್ನು ಮಾಡ್ತೀವಿ. ಆಗ ನಮಗೆ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ಈ ರಿಸಲ್ಟ್ ಏನಿದೆಯಲ್ವಾ, ತುಂಬ ಅಂದರೆ ತುಂಬಾ ಮುಖ್ಯ. ನೋಡಿ, ನಾವು ಏನು ಅಂದ್ಕೊಂಡಿದ್ದೀವಿ? ಕರ್ಮ ಅಂದರೆ ಯಾವ್ದಾದ್ರು ಒಂದು ಕೆಲಸ ಮಾಡೋದು ಅಂತ ಅಷ್ಟೇ ಅಂದ್ಕೊಂಡಿದ್ದೀವಿ. ನೋಡಿ, ನಮ್ಮ ದೇಹದಲ್ಲಿರುವ ಅಂಗಾಂಗಗಳು ಕೂಡ ಪ್ರತಿ ದಿನನಿತ್ಯ ಕರ್ಮಗಳನ್ನು ಮಾಡ್ತಾ ಇರ್ತವೆ. ನೋಡಿ, ನಮ್ಮ ಕಿವಿಗಳು ಏನಿದಾವಲ್ವಾ, ನಾವು ಏನೆಲ್ಲ ವಿಷಯಗಳನ್ನು ಕೇಳ್ತಾ ಇರ್ತೀವಲ್ವಾ, ಅವು ಎಲ್ಲವೂ ಕೂಡ ಕರ್ಮ. ಹಾಗೆ ಕಣ್ಣುಗಳು, ನಮ್ಮ ಕಣ್ಣುಗಳಿಂದ ಏನೆಲ್ಲ ನೋಡ್ತೀವಲ್ವಾ, ಅದು ಕೂಡ ಕರ್ಮ. ಮತ್ತು ಇಂಪಾರ್ಟೆಂಟ್ ಮಾತು, ನಾವು ಪ್ರತಿನಿತ್ಯ ಏನು ಮಾತಾಡ್ತೀವಲ್ವಾ, ಇವೆಲ್ಲವೂ ಕರ್ಮನೇ. ನೋಡಿ, ನಾವು ಏನು ಕಿವಿಯಿಂದ ಕೇಳ್ತೀವೋ, ಕಣ್ಣಿಂದ ನೋಡ್ತೀವೋ, ಬಾಯಿಂದ ಮಾತಾಡ್ತೀವೋ, ಇವು ಎಲ್ಲವೂ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತವೆ. ಮತ್ತೇನಂದರೆ ಇದರಿಂದ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ. ನೋಡಿ, ನಾವು ಯಾವ ವಿಷಯಗಳನ್ನು ಕಿವಿಯಿಂದ ಕೇಳಿ, ಕಣ್ಣಿಂದ ನೋಡಿ ಮತ್ತು ಬಾಯಿಂದ ಮಾತಾಡ್ತೀವಲ್ವ, ಇವುಗಳಿಂದನೇ ನಮ್ಮ ಕರ್ಮಗಳು ಸೃಷ್ಟಿಯಾಗೋದು. ಇವು ಏನಾದ್ರು ಒಳ್ಳೆ ರೀತಿಯಲ್ಲಿ ಇದ್ವು ಅಂದರೆ ನಮ್ಮ ವ್ಯಕ್ತಿತ್ವನೂ ಕೂಡ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಇವು ಮನಸ್ಸಿನ ಮೇಲೆ ಒಂದು ಒಳ್ಳೆ ರೀತಿಯಾದ ಪರಿಣಾಮ ಬೀಳ್ತವೆ. ನಮ್ಮಲ್ಲಿ ಒಳ್ಳೆ ಗುಣಗಳು ಹುಟ್ಕೊತವೆ. ಅಕಸ್ಮಾತಾಗಿ ನಾವು ಬೇಡವಾಗಿರೋದನ್ನು ಕೇಳಿದ್ವಿ ಅಂದರೆ, ನೋಡಬಾರ್ದಾಗಿರೋದನ್ನು ನೋಡಿದ್ವಿ ಅಂತಂದರೆ, ಮಾತಾಡಬಾರ್ದನ್ನು ಮಾತಾಡಿದ್ವಿ ಅಂತಂದರೆ, ಅದು ನಮ್ಮ ಮನಸ್ಸನ್ನು ಕೆಟ್ಟ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ, ನಮ್ಮನ್ನು ಬೇರೆ ದಾರಿಯ ಕಡೆಗೆ ಕರ್ಕೊಂಡು ಹೋಗುತ್ತೆ, ನಮ್ಮ ವ್ಯಕ್ತಿತ್ವನೂ ಕೂಡ ಅಲ್ಲಿ ಹಾಳು. ನೋಡಿ, ಯಾರಾದರೂ ತುಂಬ ಚೆನ್ನಾಗಿ ಒಳ್ಳೆ ಒಳ್ಳೆ ಮಾತಾಡ್ತಿದ್ರು ಮತ್ತು ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ರು ಅಂತಂದರೆ, ಜನರು ಅವರನ್ನು ನೋಡೋ ದೃಷ್ಟಿಕೋನನೇ ಬೇರೆ ಆಗುತ್ತೆ. ಅವ್ರಿಗೊಂದು ರೆಸ್ಪೆಕ್ಟ್ ಕೊಡ್ತಾರೆ ಜನ, ಒಬ್ಬ ದೊಡ್ಡ ವ್ಯಕ್ತಿಯ ರೀತಿಯಲ್ಲಿ ನೋಡ್ತಾರೆ. ಹಾಗೆ ಒಳ್ಳೆತನಕ್ಕೆ ತುಂಬ ಅಂದರೆ ತುಂಬಾ ಶಕ್ತಿ ಇದೆ. ನೋಡಿ, ಎಲ್ಲರಲ್ಲೂ ಇರುತ್ತೆ ಒಳ್ಳೆ ಕರ್ಮಗಳನ್ನು ಮಾಡಬೇಕು ಅಂತ ಹೇಳಿ, ಬಟ್ ಆಗ್ತಾ ಇರೋದಿಲ್ಲ. ಯಾಕೆ ಅಂದರೆ ನೋಡಿ, ಅದಕ್ಕೆ ಏನು ಕಾರಣ ಅಂತಂದರೆ, ನಾವು ಹುಟ್ಟುತ್ತೀವಲ್ವಾ, ನಾವು ಹುಟ್ಟಿದಾಗ ಮಗುವಾಗಿದ್ದಾಗ ನಮ್ಮ ಸುತ್ತಮುತ್ತ ವಾತಾವರಣ ಹೇಗಿರುತ್ತೋ, ಮತ್ತು ಜನರ ನಡೆ ನುಡಿ ಹೇಗಿರ್ತಾವೋ, ಮತ್ತು ಆಚಾರ ವಿಚಾರ ಸಂಪ್ರದಾಯಗಳು ಹೇಗಿರ್ತಾವೋ, ಮತ್ತು ಸುತ್ತಮುತ್ತ ಜನರ ನಂಬಿಕೆಗಳು ಹೇಗಿರ್ತಾವೋ, ಇವುಗಳನ್ನು ನೋಡಿ ನಾವು ಬೆಳೆದಿರ್ತೀವಿ. ಇವು ಇವುಗಳ ಮಧ್ಯೆ ನಾವು ಇದ್ದಾಗ ನಮ್ಮ ಮೈಂಡ್, ಸಬ್ ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ ಅಂದರೆ ಇವುಗಳನ್ನೆಲ್ಲ ಸ್ಟೋರೇಜ್ ಮಾಡಿಕೊಳ್ಳುತ್ತೆ. ಆಗ ನಾವು ನಮಗೆ ಗೊತ್ತಿಲ್ಲದೇನೆ ಇದು ಒಂಥರ ಅಭ್ಯಾಸ ಆಗ್ಬಿಡುತ್ತೆ. ಅದೇ ಕರ್ಮಗಳನ್ನು ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ. ನೋಡಿ, ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಏ ಇದನ್ನು ನಮ್ಮ ತಾತ ಮುತ್ತಾತರಿಂದನೂ ಮಾಡ್ತಾ ಇದ್ದಾರೆ, ಹಾಗಾಗಿನೇ ನಾವು ಇದನ್ನು ಮಾಡಲೇಬೇಕು. ಮತ್ತಿಲ್ಲ ನಾವಿದು ಆಚಾರ ವಿಚಾರ, ಇದು ನಮ್ಮದೊಂದು ಸಂಪ್ರದಾಯ, ನಾವು ಇದನ್ನು ಬಿಡಲೇಬಾರ್ದು. ಈ ಥರ ಯಾಕೆ ಹೇಳ್ತೀವಿ ಅಂತಂದರೆ ನೋಡಿ, ಚಿಕ್ಕ ವಯಸ್ಸಿಂದಲೂ ನಾವು ಇವುಗಳ ಮಧ್ಯೆನೇ ಬೆಳೆದಿರ್ತೀವಿ. ಇವುಗಳು ಸ್ಟ್ರಾಂಗ್ ಆಗಿ ನಾವು ಮೈಂಡಲ್ಲಿ ತುಂಬಿಕೊಂಡಿರ್ತೀವಿ. ಹಾಗಾಗಿ ನಮಗೆ ಬೇರೆ ಪ್ರಪಂಚ ಕಾಣೋದಿಲ್ಲ. ಅವು ಕರ್ಮಗಳು ಸರಿ ಇದಾವೋ ತಪ್ಪಿದಾವೋ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ಲ ನಾವು. ಇವನ್ನೇ ಕಂಟಿನ್ಯೂ ಆಗಿ ಮಾಡ್ತಾ ಹೋಗ್ತೀವಿ. ನಾವು ಯಾವಾಗ ಕೆಲವೊಬ್ರು ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ, ಜನರು ತುಂಬ ರೆಸ್ಪೆಕ್ಟನ್ನು ಕೊಡ್ತಾ ಇರ್ತಾರೆ, ಆವಾಗ ಅವರನ್ನು ನೋಡಿ ನಾವು ಅದೇ ರೀತಿಯಲ್ಲಿ ಇರಬೇಕಲ್ವಾ ಅಂತಂದು ಅನ್ಸೇ ಅನಿಸುತ್ತೆ ಕೆಲವೊಬ್ಬರಿಗೆ. ನೋಡಿ, ಆವಾಗ ನಾವು ಏನು ಮಾಡಬೇಕು ಅಂತಂದರೆ ಕೆಲವೊಂದನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಏನು ಪ್ರಾಕ್ಟೀಸು ಅಂದರೆ, ಒಳ್ಳೆಯ ವಿಷಯಗಳನ್ನು ಕೇಳಬೇಕು, ಒಳ್ಳೆಯ ವಿಚಾರಗಳನ್ನು ನೋಡಬೇಕು, ಒಳ್ಳೆಯ ಕೆಲಸಗಳನ್ನು ನೋಡಬೇಕು, ಮತ್ತು ಒಳ್ಳೆಯ ಮಾತುಗಳನ್ನು ಮಾತಾಡಬೇಕು. ಈ ಒಂದು ಪ್ರಾಕ್ಟೀಸ್ ಇದೆ ಅಲ್ವಾ, ಇದು ಸಾಮಾನ್ಯ ಅಲ್ಲ. ಇದು ನೋಡಿ, ಹಳೆಯ ವಿಚಾರಗಳು ನಮ್ಮ ತಲೆಯಲ್ಲಿದ್ದಾವೆ, ಈಗ ನಾವು ಅವುಗಳನ್ನು ರೀಪ್ಲೇಸ್ ಮಾಡಬೇಕು. ಒಳ್ಳೆ ವಿಚಾರಗಳನ್ನು ನಾವು ತಲೆಯಲ್ಲಿ ತುಂಬ್ಕೋಬೇಕು, ಒಳ್ಳೆ ವಿಚಾರಗಳನ್ನು ನೋಡಬೇಕು, ಒಳ್ಳೆ ಕರ್ಮಗಳನ್ನು ಮಾಡಬೇಕು ಅಂತಂದರೆ ಇದಕ್ಕೆ ತುಂಬ ತಾಳ್ಮೆ ಬೇಕಾಗುತ್ತೆ ಪ್ರಾಕ್ಟೀಸ್ ಮಾಡೋದಕ್ಕೆ. ಯಾವ ವ್ಯಕ್ತಿ ತುಂಬ ತಾಳ್ಮೆಯಿಂದ ಇರ್ತಾನೋ, ತುಂಬ ಪೇಷನ್ಸಿಂದ ಒಳ್ಳೆ ವಿಚಾರಗಳನ್ನು ಕೇಳ್ತಾ ಇರ್ತಾನೋ, ಒಳ್ಳೆಯ ದೃಶ್ಯಗಳನ್ನು ನೋಡ್ತಾ ಇರ್ತಾನೋ, ಒಳ್ಳೆ ಮಾತುಗಳನ್ನು ಮಾತಾಡ್ತಾ ಇರ್ತಾನೋ, ಒಳ್ಳೆ ಕರ್ಮಗಳನ್ನು ಕಣ್ಣಿಂದ ನೋಡ್ತಾ ಇರ್ತಾನೋ, ಅವನು ಒಳ್ಳೆ ಕರ್ಮಗಳನ್ನು ಮಾಡೋಕ್ಕೆ ಮುಂದಾಗ್ತಾನೆ. ಹಾಗಾಗಿ ನಾವು ಕೂಡ ಒಳ್ಳೆ ಕರ್ಮಗಳನ್ನು ಅಭ್ಯಾಸ ಮಾಡ್ಬೋದು. ಯಾರಿಗಾರು ಇದು ಒಂದು ಯೋಚನೆ ಇತ್ತು ಅಂದರೆ, ಅಯ್ಯೋ ನಾನು ಈ ಹಿಂದೆ ತುಂಬ ಪಾಪದ ಕೆಲಸಗಳನ್ನು ಮಾಡಿಬಿಟ್ಟಿದ್ದೀನಿ, ಇವಾಗ ಏನು ಮಾಡೋದು ಅನ್ನೋ ಒಂದು ಕೊರಗಿತ್ತು ಅಂದರೆ ಈ ಕೊರಗನ್ನು ಯಾವತ್ತಿಗೂ ಇಟ್ಕೋಬೇಡಿ. ಇದಕ್ಕೆ ಇನ್ನೊಂದು ಪರಿಹಾರ ಇದೆ, ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ಇಲ್ಲಿ ಯೋಚನೆಗಳು ಬರ್ತವೆ ಅಂತಂದು ಹೇಳಿದೆ. ಆಮೇಲೆ ಯೋಚನೆಗಳು ಬಂದಾಗ ನಿರ್ಧಾರಗಳನ್ನು ತಗೊತೀವಿ ಅಂತ ಹೇಳಿದೆ. ಈ ನಿರ್ಧಾರ ಅನ್ನೋದಿದೆಯಲ್ಲ, ಇದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್.
ನಮ್ಮ ತಲೆಯಲ್ಲಿ ನೂರೆಂಟು ಯೋಚನೆಗಳು ಬರ್ತವೆ. ಇವುಗಳಲ್ಲಿ ಯಾವುದು ಸರಿ ಅನ್ನೋದನ್ನು ನಾವು ತಿಳ್ಕೊಬೇಕಲ್ವಾ? ಅದಕ್ಕೆ ಆಲೋಚನೆ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ಒಂದು ವಿಷಯನ ಇಟ್ಕೊಂಡು ಅವುಗಳನ್ನು ಎಲ್ಲ ದಿಕ್ಕಲ್ಲೂ ನಾವು ಯೋಚನೆ ಮಾಡಬೇಕು. ಇವಾಗ ಒಂದು ಕರ್ಮ ಮಾಡ್ತಾ ಇದ್ವಿ ಅಂದರೆ ಅದು ಮುಂದೆ ನಮ್ಮ ಮೇಲೆ ಯಾವ ಪರಿಣಾಮ ಬೀರುತ್ತೆ, ಅದು ನಮ್ಮನ್ನು ಒಳ್ಳೆ ದಾರಿಯಲ್ಲಿ ನಡೆಸುತ್ತಾ, ಜನರಿಗೆ ಏನಾದ್ರು ತೊಂದರೆ ಕೊಡುತ್ತಾ, ನಮ್ಮ ವ್ಯಕ್ತಿತ್ವವನ್ನು ಏನಾದರೂ ಹಾಳು ಮಾಡುತ್ತಾ ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಆಲೋಚನೆ ಶಕ್ತಿ, ದೇವರು ನಮಗೆ ಬುದ್ಧಿ ಕೊಟ್ಟಿದ್ದಾನೆ, ಯೋಚನೆ ಮಾಡೋ ಸಾಮರ್ಥ್ಯ ಕೊಟ್ಟಿದ್ದಾನೆ ಅಂತಂದರೆ ನಾವು ಅದನ್ನು ಉಪಯೋಗಿಸಲೇಬೇಕು. ಇಲ್ಲ ಅಂದರೆ ಪ್ರಾಣಿಗಳಾಗ್ಬಿಡ್ತೀವಿ. ಪ್ರಾಣಿಗಳಿಗೂ ಮನುಷ್ಯನಿಗೂ ಇರೋ ಒಂದು ವ್ಯತ್ಯಾಸ ಏನು ಅಂತಂದರೆ ಬುದ್ಧಿಶಕ್ತಿ ಅಲ್ವಾ? ನಾವು ಯೋಚನೆ ಮಾಡ್ತೀವಿ. ನಾವು ಯೋಚನೆ ಮಾಡೋದ್ರಿಂದನೇ ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿ ಬದುಕ್ತಾ ಇದ್ದೀವಿ. ಪ್ರಾಣಿ ಪಕ್ಷಿಗಳಿಗೂ ಅವಕ್ಕೂ ಏನಾದ್ರು ಯೋಚನೆ ಮಾಡೋ ಸಾಮರ್ಥ್ಯ ಇತ್ತು ಅಂದರೆ ಅವು ಕೂಡ ದೊಡ್ಡ ದೊಡ್ಡ ಬಿಲ್ಡಿಂಗನ್ನು ಕಟ್ಟಿಸಿ ಬೈಕು ಕಾರಲ್ಲೆಲ್ಲ ಓಡಾಡ್ತಾ ಇದ್ವು. ನೋಡಿ, ಯೋಚನೆ ಮಾಡಿದಾಗ, ಒಂದು ವಿಷಯನ ಇಟ್ಕೊಂಡು ಯೋಚನೆ ಮಾಡಿದಾಗ ನಮಗಲ್ಲಿ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನು ನಾವು ಡಿವೈಡ್ ಮಾಡ್ತೀವಿ. ಆಗ ನಾವು ಕರೆಕ್ಟಾಗಿ ನೋಡ್ತೀವಿ. ಯಾವಾಗ ಯೋ ಆಲೋಚನೆ ಮಾಡಿದಾಗ. ನಾವು ಆಲೋಚನೆ ಮಾಡಲಿಲ್ಲ ಅಂದರೆ ನಮಗೆ ಅದು ಗೊತ್ತಾಗೋದಿಲ್ಲ. ನೋಡಿ, ನಮ್ಮ ಒಂದು ಮೈಂಡ್ಸೆಟ್ ಏನಿದೆ ಅಂದರೆ ಈ ತಲೆಗೆ ಕೆಲಸ ಕೊಡೋದು ಅನ್ನೋದಿದೆಯಲ್ವ, ಇದು ಸಾಮಾನ್ಯ ಅಲ್ಲ, ಇದು ರೈಟ್, ಸಾಮಾನ್ಯ ಅಲ್ಲ. ನೋಡಿ, ಒಂದು ಹತ್ತು ನಿಮಿಷ ಮೈಂಡಿಗೆ ನಾವು ಕೆಲಸ ಕೊಟ್ವಿ ಅಂದರೆ ಕೆಲವೊಬ್ಬರಿಗೆ ತುಂಬಾ ತಲೆನೋವು ಬಂದ್ಬಿಡುತ್ತೆ. ಇದು ಫಸ್ಟಿಗೆ ಹಾಗೆ ಇರುತ್ತೆ, ಬಟ್ ಏನಂದರೆ ಅಭ್ಯಾಸ ಮಾಡ್ತಾ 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 ಇದು ರೂಢಿ ಆಗಿಬಿಡುತ್ತೆ, ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಕೆಲವೊಂದು ಸಲ ನಾವು ಏನು ಮಾಡ್ತೀವಿ ಅಂತಂದರೆ ಯೋಚನೆ ಮಾಡೋದು ವ್ಯಕ್ತಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದಕ್ಕೊಂದು ಒಳ್ಳೆಯ ಉಪಾಯ ಹುಡ್ಕೊತಾರೆ. ಏನು ಅಂತಂದರೆ, ಯಾವ್ದಾದ್ರು ಒಬ್ಬ ಗುರು ಹೇಳಿದರು ಅಂದರೆ, ಏ ಗುರುಗಳು ಹೇಳಿದರು ನಾವು ಅದನ್ನು ಮಾಡಿಬಿಡೋಣ. ಆಮೇಲೆ ದೊಡ್ಡವರು ಹೇಳಿದರು ನಾವು ಅದನ್ನು ಮಾಡಿಬಿಡೋಣ. ರೈಟ್? ಈ ರೀತಿಯಲ್ಲಿ ಮಾಡಿದ್ವಿ ಅಂತಂದರೆ ನಮ್ಮ ಕರ್ಮಗಳು ಸರಿನೋ ಅಥವಾ ತಪ್ಪೋ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ನೋಡಿ, ದೇವರು ಒಂದು ಫ್ಯಾಮಿಲಿಯಲ್ಲಿ ಒಂದು ಫ್ಯಾಮಿಲಿಯಲ್ಲಿ ತಂದೆಗೆ ಮಾತ್ರ ಬುದ್ಧಿಶಕ್ತಿ ಕೊಟ್ಟಿರೋದಿಲ್ಲ, ಪ್ರತಿಯೊಬ್ಬರಿಗೂ ಬುದ್ಧಿಶಕ್ತಿಯನ್ನು ಕೊಟ್ಟಿರ್ತಾನೆ. ಇಲ್ಲಿ ಗುರುಗೆ ಮಾತ್ರ ಬುದ್ಧಿಶಕ್ತಿಯನ್ನು ಕೊಟ್ಟಿರೋದಿಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಕೊಟ್ಟಿರ್ತಾರೆ. ನೂರು ಜನ ನೂರು ಹೇಳಿ, ಯಾವುದು ಸರಿ ಅನ್ನೋದನ್ನು ನಾವು ಆಲೋಚನೆ ಮಾಡಲೇಬೇಕು. ಯಾಕಂದರೆ ಸತ್ಯ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ, ಪ್ರತಿಯೊಬ್ಬರಲ್ಲೂ. ಯಾವಾಗ ವ್ಯಕ್ತಿ ತನ್ನ ಸ್ವಂತ ಬುದ್ಧಿಯಿಂದ ಯೋಚನೆ ಮಾಡ್ತಾನೋ ಆವಾಗ ಸತ್ಯ ಯಾವುದು ಅನ್ನೋದು ಗೊತ್ತಾಗೇ ಆಗುತ್ತೆ. ಯಾಕೆಂದರೆ ನೂರು ಜನ ನೂರು ದಾರಿ ತಪ್ಪಿಸೋರು ಇದ್ದರೂ ಕೂಡ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿದ್ದರೆ ನಾವು ಯಾವಾಗಲೂ ಕರೆಕ್ಟಾಗೇ ಇರ್ತೀವಿ, ಒಳ್ಳೆ ಕರ್ಮಗಳನ್ನೇ ಮಾಡ್ತಾ ಇರ್ತೀವಿ. ನೋಡಿ, ಇನ್ನು ಕರ್ಮ ಯಾವ ರೀತಿ ಪ್ರಭಾವ ಬೀಳುತ್ತೆ ಅಂತ ಅಲ್ವಾ? ಇವಾಗ ಇದು ಒಂದು ದೊಡ್ಡದೊಂದು ಚಿಂತೆ ಆಗ್ಬಿಟ್ಟಿದೆ ಎಲ್ರಿಗೂ. ಇವಾಗ ನಾವು ಸಾಕಷ್ಟು ಕೆಲವೊಂದು ಪಾಪ ಕರ್ಮಗಳನ್ನು ಮಾಡಿರ್ತೀವಿ, ಅವು ಎಲ್ಲಿ ನಮ್ಮ ಜೀವನವನ್ನು ಹಾಳು ಮಾಡ್ತಾವೋ ಏನೋ ಅನ್ನೋ ಒಂದು ಸಿಕ್ಕಾಪಟ್ಟೆ ಯೋಚನೆ ಇರುತ್ತೆ ಕೆಲವೊಬ್ಬರಿಗೆ. ನಾವು ಯಾವುದೇ ಒಂದು ಕರ್ಮ ಮಾಡಿದರೂ ಕೂಡ, ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ನಮ್ಮ ಸ್ವಂತ ನಿರ್ಧಾರದಿಂದ ಮಾಡಿರ್ತೀವಿ, ಅದು ಬೇರೆಯವರು ನಮಗೆ ಒತ್ತಾಯ ಮಾಡೋದಿಲ್ಲ. ಇದು ಒಂದು ನಾವು ತಲೆಯಲ್ಲಿ ಇಟ್ಕೊಂಡಿರಬೇಕು. ಹಾಗಾಗಿನೇ ನಮ್ಮ ಕರ್ಮಗಳಿಗೆ ನಾವೇ ಜವಾಬ್ದಾರರು. ಇಲ್ಲಿ ಇಲ್ಲೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಾವು ಏನು ಬಿತ್ತುತ್ತೀವೋ ಅದನ್ನೇ ಕೊಯ್ತೀವಿ ಅನ್ನೋ ಒಂದು ಮಾತಿದೆ ನೋಡಿ. ನಾವು ಸಿಹಿ ಬೀಜನ ಏನಾದ್ರು ಭೂಮಿಯಲ್ಲಿ ಬಿತ್ತಿದ್ರೆ ನಮಗೆ ಸಿಹಿಯಾದ ಹಣ್ಣುಗಳೇ ಸಿಗ್ತವೆ. ನಾವೇನಾದ್ರು ಕಹಿಯಾದ ಬೀಜನ ಬಿತ್ತಿದ್ವಿ ಅಂದರೆ ಅದು ಕೂಡ ನಮಗೆ ಕಹಿಯನ್ನೇ ಕೊಡುತ್ತೆ, ಸಿಹಿಯನ್ನು ಯಾವತ್ತಿಗೂ ಕೊಡೋದಿಲ್ಲ. ಯಾವುದೇ ಒಂದು ಕರ್ಮ ಮಾಡಬೇಕಾದ್ರೂ ಕೂಡ ನಾವು ನೂರು ಸರಿ ಯೋಚನೆ ಮಾಡಬೇಕು, ಈ ಒಂದು ಕರ್ಮ ನಾವು ಮಾಡಬೇಕಾ ಬೇಡವಾ, ಇದು ಒಂದು ಸಿಹಿಯಾದ ಬೀಜನ ಅಥವಾ ಕಹಿಯಾದ ಬೀಜನ ಅಂತ. ಒಂದು ಸಲ ನಾವು ಬಿತ್ತಿದ್ವಿ ಅಂದರೆ ಅದು ಬೆಳೆಯೋಕ್ಕೆ ಶುರುವಾಗ್ಬಿಡುತ್ತೆ. ಒಂದು ಒಂದು ಸಲ ಕರ್ಮನ ಮಾಡಿದ್ವಿ ಅಂದರೆ ಅದರ ಎಫೆಕ್ಟು ನಮಗೆ ತೋರಿಸೋಕೆ ಶುರುವಾಗ್ಬಿಡುತ್ತೆ. ಒಂದು ಸಣ್ಣದೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ರಿಗೆ ಯಾಮಾರಿಸಿ ನಾವು ಒಂದು ಐದು ಸಾವಿರ ರೂಪಾಯಿ ನಾವು ಸಂಪಾದನೆ ಮಾಡಿದ್ವಿ ಅಂತ ಅಂದ್ಕೊಳ್ಳಿ. ಒಬ್ರಿಗೆ ಯಾರಿಗೋ ಮೋಸ ಮಾಡಿ ಆ ಐದು ಸಾವಿರ ರೂಪಾಯಿನ ಒಂದು ದಿವಸ ಅಥವಾ ಎರಡು ದಿವಸಲ್ಲೇ ಖಾಲಿ ಮಾಡಿಬಿಡ್ತೀವಿ. ಬಟ್ ಅವರಿಗೆ ಮೋಸ ಮಾಡಿರೋ ಕರ್ಮ ಯಾವಾಗಲೂ ನಮ್ಮನ್ನು ಅಂಟ್ಕೊಂಡಿರುತ್ತೆ. ಹಾಗಾಗಿ ಯಾವಾಗಲೂ ಇರ್ತವೆ ನೂರೆಂಟು ನಮಗೆ ಬಯಕೆಗಳು ಇರ್ತವೆ, ಇಲ್ಲ ಅಂತನಂತಲ್ಲ. ಅದನ್ನು ಯಾವ ರೀತಿ ನಾವು ಪಡ್ಕೋಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಅದಕ್ಕೆ ದಾರಿಗಳು ನೂರೆಂಟಿದ್ರೂ ಕೂಡ ಬಟ್ ಸರಿಯಾದ ದಾರಿ ಅನ್ನೋದು ಒಂದು ಇದ್ದೇ ಇರುತ್ತೆ. ನೋಡಿ, ಈ ಬೈಕ್ಗಳು ಹಲವಾರು ಇರ್ತವೆ, ಎಲ್ರಿಗೂ ಇರ್ತವೆ ಆಸೆಗಳು. ಆಸೆಗಳು ಇಲ್ಲದೇ ವ್ಯಕ್ತಿನೇ ಇಲ್ಲ. ಇವತ್ತು ಆಸೆಗಳು ಇದ್ದಾವೆ, ಇವ ಇವತ್ತು ವ್ಯಕ್ತಿ ಬದುಕ್ತಾ ಇದ್ದಾನೆ ಅಂತಂದ್ರೆ ಕಾರಣ ಆಸೆಗಳು. ಇವಾಗ ನಮಗೊಂದು ಮನೆ ಕಟ್ಟಬೇಕು ಅನ್ನೋದೊಂದು ಯೋಚನೆ ಇದೆ, ರೈಟ್ ಅಲ್ವಾ? ನಮಗೆ ಇದು ಒಂದು ಬಯಕೆ, ನಮ್ಮದೊಂದು ಆಸೆ. ಇದಕ್ಕೇನು ಬೇಕು? ಹಣ ಬೇಕು. ಹಣನ ನಾವು ಸಂಪಾದನೆ ಮಾಡೋಕ್ಕೆ ನಮಗೆ ಎರಡು ದಾರಿ ಇದ್ದಾವೆ. ಒಂದು ಸರಿಯಾದ ದಾರಿ, ಇನ್ನೊಂದು ಅಡ್ಡ ದಾರಿ. ಈ ಸರಿಯಾದ ದಾರಿಯಲ್ಲಿ ನಾವು ಮನೆಯನ್ನು ಕಟ್ಟಬಹುದು, ಅಡ್ಡ ದಾರಿಯಲ್ಲಿ ಕೂಡ ನಾವು ಮನೆಯನ್ನು ಕಟ್ಟಬಹುದು. ಬಟ್ ಈ ವ್ಯತ್ಯಾಸ ಏನು ಅಂತಂದರೆ, ವ್ಯಕ್ತಿಗೆ ನೆಮ್ಮದಿ ಇರೋದಿಲ್ಲ. ಒಬ್ಬರಿಗೆ ಮೋಸ ಮಾಡಿ, ಒಬ್ಬರಿಗೆ ಅನ್ಯಾಯ ಮಾಡಿ ಮನೆ ಕಟ್ಟಿದ ಅಂದರೆ ವ್ಯಕ್ತಿಗೆ ನೆಮ್ಮದಿ ಇರೋದಿಲ್ಲ. ಯಾಕೆ ನೆಮ್ಮದಿ ಇರೋದಿಲ್ಲ ಅಂತಂದರೆ, ಪ್ರತಿಯೊಬ್ಬರಲ್ಲೂ ಸತ್ಯ ಅನ್ನೋದಿರುತ್ತೆ, ಆತ್ಮಸಾಕ್ಷಿ ಅನ್ನೋದು ಇದ್ದೇ ಇರುತ್ತೆ. ಯಾವಾಗ ವ್ಯಕ್ತಿ ತಪ್ಪನ್ನು ಮಾಡ್ತಾನೆ, ಒಬ್ಬರಿಗೆ ಮೋಸ ಮಾಡ್ತಾನೆ, ಒಬ್ಬರಿಗೆ ಅನ್ಯಾಯ ಮಾಡ್ತಾನೆ, ಆವಾಗ ಅವನಿಗೆ ಆ ಒಂದು ಗಿಲ್ಟ್ ಕಾಡೇ ಕಾಡುತ್ತೆ. ಅಯ್ಯೋ, ನಾನು ಅದನ್ನು ಮಾಡಬಾರ್ದಾಗಿತ್ತು ಅಂತ ಅವನಿಗೆ ಅನಿಸೇ ಅನಿಸುತ್ತೆ. ಈ ಒಂದು ಯೋಚನೆ ಇದೆ ಅಲ್ವಾ, ಇದು ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಅವನಿಗೆ ಎಂಥ ದೊಡ್ಡ ಬಿಲ್ಡಿಂಗ್ ಆದರೂ ಕಟ್ಟಲಿ, ಬಟ್ ಈ ಮನೆಯಲ್ಲಿ ನೆಮ್ಮದಿ ಹಾಳು ಮಾಡ್ಕೊತಾನೆ. ಮನೆ ಏನಕ್ಕೆ ಕಟ್ಟಬೇಕು ಅಂದರೆ ನಾವು ನೆಮ್ಮದಿಯಾಗಿ ಇರೋದಕ್ಕೋಸ್ಕರ ಅಲ್ವಾ? ಅದೇ ನೆಮ್ಮದಿಯನ್ನು ಕಳ್ಕೊಂಡು ಇಂಥ ಒಂದು ಮನೆಯಲ್ಲಿರೋದು ಏನು ಅವಶ್ಯಕತೆ ಇದೆ ಅಲ್ವಾ? ಯಾವುದನ್ನು ಹೆಂಗೆ ಪಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಪ್ರತಿಯೊಬ್ಬರಲ್ಲೂ ನಿರೀಕ್ಷೆ ಅನ್ನೋದು ಇದ್ದೇ ಇರುತ್ತೆ, ಕರ್ಮದ ನಿರೀಕ್ಷೆ. ಇವಾಗ ನೋಡಿ, ನಾವೊಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದರ ತಕ್ಕಂಗೆ ನಮಗೆ ಫಲ ಬರಲೇಬೇಕು ಅನ್ನೋದು ಇದ್ದೇ ಇರುತ್ತೆ. ಈ ಒಂದು ನಿರೀಕ್ಷೆಯಿಂದಲೇ ವ್ಯಕ್ತಿಗೆ ಸಂತೋಷನೂ ಉಂಟಾಗುತ್ತೆ, ದುಃಖನೂ ಉಂಟಾಗುತ್ತೆ. ನಾವು ಅಂದ್ಕೊಂಡಿರೋ ಕೆಲಸ ಆಯಿತು, ನಾವು ಅಂದ್ಕೊಂಡಿರೋ ಲಾಭ ಬಂತು ಅಂದರೆ ನಾವು ಸಂತೋಷವಾಗಿರ್ತೀವಿ. ಅಕಸ್ಮಾತ್ ಲಾಸ್ ಆಯಿತು, ನಾವು ಅದರಲ್ಲಿ ಫೇಲ್ ಆದ್ವಿ, ನಾವು ಸ್ವಲ್ಪ ದುಡ್ಡನ್ನು ಕಳ್ಕೊಂಡ್ವಿ ಅಂತಂದರೆ ಅಲ್ಲಿ ದುಃಖ ಉಂಟಾಗುತ್ತೆ. ನೋಡಿ, ಇದು ಆಗಬಾರ್ದು ಅಂತಂದರೆ ಇದು ಆಗಬಾರ್ದು ಅಂತಂದರೆ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಸು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾತೆ ಸಂಗೋತ್ಸ್ವ ಕರ್ಮಣಿ ಅಂತ. ಅಂದರೆ ನಾವು ಏನು ಕೆಲಸ ಮಾಡ್ತೀವಿ ಅಲ್ವಾ, ಅವನ್ನೆಲ್ಲ ಭಗವಂತನಿಗೆ ಫಲ ಕೊಡೋಕೆ ಬಿಟ್ಬಿಡ್ಬೇಕು. ನಮ್ಮ ಕೈಯಲ್ಲಿರೋದೇನೋ ಒಂದು ಕೆಲಸನ ಮಾಡೋದು, ಅದರ ಫಲ ಅದು ಬರಲೇಬೇಕು ಅನ್ನೋ ಒಂದು ನಿರ್ಧಾರ ನಮ್ಮ ಕೈಯಲ್ಲಿಲ್ಲ, ಅದು ಭಗವಂತನೇ ಕೊಡಬೇಕು. ನೋಡಿ, ಇದು ಒಂದು ನಮಗೆ ತುಂಬ ಪ್ರಶ್ನೆ ಕಾಡಬಹುದು. ನಾವು ಏನೇ ಕೆಲಸ ಮಾಡಿದ್ರೂ ನಮ್ಮ ಲಾಭಕ್ಕೋಸ್ಕರನೇ ಮಾಡ್ತೀವಿ, ಅಂಥದ್ರಲ್ಲಿ ಅದರಲ್ಲಿ ಲಾಭನೇ ಬಯಸಬಾರ್ದು, ಅದರಿಂದ ಏನು ನಿರೀಕ್ಷಣೆ ಇಟ್ಕೋಬಾರ್ದು ಅಂತಂದರೆ ಹೇಗೆ? ನೋಡಿ, ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಸೂಕ್ಷ್ಮವಾಗಿ ಯೋಚನೆ ಮಾಡಿದರೆ ಎಲ್ಲವೂ ನಮ್ಮ ಕೈಯಲ್ಲಿಲ್ಲ, ಎಲ್ಲವೂ ನಮ್ಮ ಕೈಯಲ್ಲಿಲ್ಲ. ನಾವು ಅನ್ಕೊತೀವಿ ಅದು ನಾನು ಮಾಡಿದರೆ ಮಾತ್ರ ಸಾಧ್ಯ, ಅದು ನಾನು ಮಾಡಿದರೆ ಮಾತ್ರ ಕೆಲಸ ಆಗೋದು, ನಾನಿದ್ರೆ ಮಾತ್ರ ಅಲ್ಲಿ ಹಣ ಬರೋದು, ಅದು ನಾನು ಮಾಡಿದರೆ ಮಾತ್ರ ಅದು ಸಕ್ಸಸ್ ಆಗೋದು, ಈ ಥರ ಯಾವತ್ತಿಗೂ ನಾನು ನನ್ನಿಂದ ನನ್ನಿಂದ ಅಂತ ಅನ್ಕೊತಾ ಇರ್ತೀವಿ. ಬಟ್ ಎಲ್ಲವೂ ನಮ್ಮ ಕೈಯಲ್ಲಿಲ್ಲ. ನೋಡಿ, ದೊಡ್ಡ ದೊಡ್ಡ ಎಕ್ಸಾಂಪಲ್ ಬೇಡ, ದೊಡ್ಡ ದೊಡ್ಡ ಎಕ್ಸಾಂಪಲ್ ಬೇಡ, ಸಣ್ಣದಾದ ಎಕ್ಸಾಂಪಲ್ಗಳನ್ನೇ ಕೊಡ್ತೀನಿ ನಿಮಗೆ. ನೋಡಿ, ನಮ್ಮ ಹೃದಯ ಇದೆ ಅಲ್ವಾ, ನಮ್ಮ ಹೃದಯ, ಈ ಹೃದಯಕ್ಕೆ ನಾವೇನಾದ್ರು ಇದಕ್ಕೆ ಹೇಳಿದ್ದೀವ ನೀನು ಸತತವಾಗಿ ಬಡಿತಾ ಇರಬೇಕು ಅಂತ? ಇಲ್ಲ. ಅದು ಹೇಗಿದೆ ಅನ್ನೋದು ನಮಗೆ ಕಣ್ಣಿಂದ ನೋಡೋಕ್ಕಾಗೋದಿಲ್ಲ, ಬಟ್ ಅದು ತನ್ನಟ್ಟಿಗೆ ತಾನೇ ಅದು ಕೆಲಸ ಮಾಡ್ತಾನೇ ಇದೆ. ಮತ್ತು ಇನ್ನೊಂದು ಜೀರ್ಣಕ್ರಿಯೆ, ನಾವು ಏನೇ ತಿಂದರೂ ಆರಾಮಾಗಿ ಜೀರ್ಣ ಆಗುತ್ತೆ. ಈ ಜೀರ್ಣ ಆಗೋ ಕ್ರಿಯೆ ಒಂದು ಪ್ರೋಗ್ರಾಮ್ ಇದೆಯಲ್ವಾ, ಇದನ್ನೇನಾದ್ರು ನಾವು ಫಿಕ್ಸ್ ಮಾಡಿದ್ದೀವಾ? ಇಲ್ಲ, ಇದು ತನ್ನಷ್ಟಕ್ಕೆ ತಾನೇ ಆಗ್ತಾ ಇದೆ. ನೋಡಿ, ಹೀಗೆ ಯೋಚನೆ ಮಾಡ್ಕೊತಾ ಇದ್ರೆ ಹುಟ್ಟು ಸಾವು, ನಾವು ಹುಡ್ತೀವಿ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ನಾವು ಹುಡ್ತೀವಿ ಅನ್ನೋದು ನಮಗೆ ಗೊತ್ತಿದ್ದಿದ್ರೆ ಯಾರಿಗಾರು ಹೇಳ್ತಿದ್ವಿ, ನಾನು ಈಗ ಭೂಮಿ ಮೇಲೆ ಬರ್ತಾ ಇದ್ದೀನಪ್ಪ, ನನಗೊಂದೆಲ್ಲರೂ ಸ್ವಲ್ಪ ಜಾಗ ಎತ್ತಿಡು ಅಂತ ಹೇಳಿ. ನಾವು ಹುಡ್ತೀವಿ ಅನ್ನೋದು ಗೊತ್ತಿರಲಿಲ್ಲ. ಮತ್ತೆ ಸಾವು, ಸಾವು ನಮ್ಮ ಕೈಲಿಲ್ಲ. ಇಲ್ಲ, ನಾವು ಇಷ್ಟು ವರ್ಷಕ್ಕೆ, ಇಷ್ಟು ದಿನದಲ್ಲಿ, ಇದೇ ಗಂಟೆಗೆ, ಇದೇ ನಿಮಿಷಕ್ಕೆ, ಇದೇ ಸೆಕೆಂಡಿಗೆ ನಾನು ಸಾಯ್ತೀನಿ ಅಂತ ನಮಗೆ ಗೊತ್ತಿರುತ್ತಾ? ಇಲ್ಲ, ಖಂಡಿತ ಇಲ್ಲ. ಹಾಗಾಗಿ ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ. ನೋಡಿ, ಇವನ್ನೆಲ್ಲ ನೋಡಿದಾಗ ಇವನ್ನೆಲ್ಲ ನೋಡಿದಾಗ ನಾವು ಒಂದು ತಿಳ್ಕೊಬೇಕು, ಇವನ್ನೆಲ್ಲ ಕಂಟ್ರೋಲ್ ಮಾಡೋ ಶಕ್ತಿ ಬೇರೆ ಇದೆ. ಆ ಒಂದು ಶಕ್ತಿಯನ್ನೇ ನಾವು ಭಗವಂತ ಅಂತ ಹೇಳಿ ಕರಿತೀವಿ. ನೋಡಿ, ಈ ನಾವು ನಿರೀಕ್ಷೆ ಇಡೋದಕ್ಕೂ ಭಗವಂತನಿಗೆ ನಮ್ಮ ಕರ್ಮಗಳನ್ನು ಒಪ್ಪಿಸೋದಕ್ಕೂ ತುಂಬ ಅಂದರೆ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ನಾವೇನಾದ್ರು ಒಂದು ಕೆ ಒಂದು ಕೆಲಸದಲ್ಲಿ ನಿರೀಕ್ಷೆ ಇಟ್ವಿ ಅಂತನಂತಂದರೆ ಅದೇನಾದ್ರು ಫೇಲ್ ಆಯಿತು ಅಂತಂದರೆ ನಾವಲ್ಲಿ ಡಿಮೋಟಿವೇಟ್ ಆಗ್ತೀವಿ.
ಆ ಕೆಲಸ ಮತ್ತೆ ಪದೇ ಪದೇ ಮಾಡೋದಿಲ್ಲ. ಅದು ನಮ್ಮಲ್ಲಿ ಭಯ ಹುಟ್ಟಿಸ್ಬಿಡುತ್ತೆ, ನಾವು ಅದರಿಂದ ದೂರ ಸರಿತೀವಿ. ಬಟ್ ಭಗವಂತನ ನಮ್ಮ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಬಿಟ್ವಿ ಅಂತನಂದರೆ ಪ್ರತಿಯೊಂದನ್ನು ನಾವು ಪ್ರಯತ್ನ ಮಾಡ್ತಾನೇ ಇರ್ತೀವಿ. ಯಾಕೆಂದರೆ ನಮಗೆ ಆ ಒಂದು ಮೈಂಡ್ಸೆಟ್ ಇರುತ್ತೆ, ಹೌದು ನನ್ನ ಕೈಯಲ್ಲಿ ದೇವರು ನನಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ನನ್ನ ಕೆಲಸ ಏನು ಪ್ರಯತ್ನ ಪಡೋದು ಅಂತ ಹೇಳಿ. ಹಾಗಾಗಿ ಎಲ್ಲದರಲ್ಲೂ ಪ್ರಯತ್ನ ಪಡ್ತಾನೇ ಇರ್ತಾನೆ. ಹೀಗೆ ಪ್ರಯತ್ನ ನಾವು ಪಟ್ವಿ ಅಂತನಂದರೆ ಒಂದಲ್ಲ ಒಂದು ಕಡೆ ನಮಗೆ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ಭಗವಂತ ಫಲ ಕೊಟ್ಟೇ ಕೊಡ್ತಾನಲ್ವಾ. ಯಾರಿಗಾರು ಭಗವಂತ ನಮಗೆ ಏನು ಕೊಡ್ತಾ ಇಲ್ಲ ಇಲ್ವಲ್ಲ ಅನ್ನೋದೊಂದು ಯೋಚನೆ ಇತ್ತು ಅಂದರೆ ನೋಡಿ, ಒಂದು ಯೋಚನೆ ಮಾಡಿ. ಇವಾಗ ನಮಗೆ ಒಬ್ಬ ಐದನೇ ಕ್ಲಾಸ್ ಮಗ ಇದ್ದ ಅಂತ ಅಂದ್ಕೊಳ್ಳಿ. ಅವನಿಗೆ ಸುಮಾರು ಆಸೆಗಳಿರ್ತವೆ, ಸುತ್ತಮುತ್ತ ನೋಡ್ತಾ ಇರ್ತಾನೆ, ಬೈಕ್ ಓಡಿಸ್ತಾ ಇರ್ತಾರೆ, ಕಾರ್ ಓಡಿಸ್ತಾ ಇರ್ತಾರೆ. ಅವನ್ನೆಲ್ಲ ನೋಡಿ ಅವನಿಗೆ ಅನಿಸುತ್ತೆ, ನಾನು ಆ ರೀತಿಯಲ್ಲಿ ಓಡಿಸ್ಬೇಕು ಅಂತ ಹೇಳಿ, ಬೈಕ್ ಬೇಕು ಕಾರ್ ಬೇಕು ಅಂತ ಹೇಳಿದ ಅಂದರೆ ನಾವು ಅವನ್ನೇನಾದ್ರು ಕೊಡಿಸ್ತೀವ? ಕೊಡಿಸೋದಿಲ್ಲ. ಯಾಕೆ ಅಂದರೆ ಆ ಒಂದು ಬೈಕನ್ನು ಓಡಿಸೋದು ಮತ್ತು ಕಾರನ್ನು ಓಡಿಸೋ ಮೆಂಟಾಲಿಟಿ ಇನ್ನೂ ಅವನಿಗೆ ಬಂದಿರೋದಿಲ್ಲ. ಯಾವಾಗ ಅವನಿಗೆ ಆ ಒಂದು ಸಾಮರ್ಥ್ಯ ಬರುತ್ತೋ ಆವಾಗ ನಾವು ಅವನಿಗೆ ಕೊಡಿಸ್ತೀವಿ. ಅವನು ಕೇಳಿದ ಅಂತ ಹೇಳಿಬಿಟ್ಟು ನಾವು ಐದನೇ ಕ್ಲಾಸ್ ಓದ್ತಾ ಇರಬೇಕಾದ್ರೆ ಬೈಕು ಕಾರು ಕೊಡಿಸಿದ್ವಿ ಅಂತಂದರೆ ಅವನ ಜೀವನ ಹಾಳಾಗುತ್ತೆ, ಎಲ್ಲೋ ಒಂದು ಆಕ್ಸಿಡೆಂಟ್ ಆಗುತ್ತೆ. ಭಗವಂತನು ಕೂಡ ನಮಗೆ ಯಾವ ಯಾವುದನ್ನು ಯಾವ ಯಾವ ಟೈಮಿಗೆ ಕೊಡಬೇಕೋ ಆಯಾ ಟೈಮಿಗೆ ಕೊಟ್ಟೇ ಕೊಡ್ತಾನೆ. ಅವನು ಕೊಡೋದಲ್ಲದೆ ಬೇರೆ ಯಾರು ಕೊಡ್ತಾರೆ? ನೋಡಿ, ಇನ್ನೊಂದೇನು ಅಂದರೆ ಕೆಲವೊಬ್ಬರಿಗೆ ಪಾಪದ ಕರ್ಮಗಳು ಮಾಡಿರ್ತಾರೆ. ಇವಾಗ ನಾವು ಪಾಪದ ಕರ್ಮಗಳನ್ನು ಮಾಡಿದ್ವಿ ಅಂದ್ಕೊಳ್ಳಿ, ನಮಗೆ ಆ ಒಂದು ಕೊರಗಿರುತ್ತೆ ಹೆಚ್ಚಾಗಿ, ಅಯ್ಯೋ ನಾನು ಅದನ್ನು ಮಾಡಿಬಿಟ್ಟೆ, ಏನು ಮಾಡೋದು, ಮುಂದೆ ನನ್ನ ಜೀವನ ಹಾಳಾಗುತ್ತೋ ಏನೋ, ಎಲ್ಲಿ ನನ್ನ ಆಸ್ತಿ ಎಲ್ಲ ನಾನು ಕಳ್ಕೊಂಡ್ಬಿಡ್ತೀನೋ ಏನೋ, ಎಲ್ಲಿ ನನಗೆ ಒಂದು ಕಾಯಿಲೆ ಬಂದ್ಬಿಡುತ್ತೇನೋ, ಈ ರೀ ಈ ರೀತಿಯಾದ ಭಯಗಳು ನಮ್ಮಲ್ಲಿ ಇರ್ತವೆ ಸಾಮಾನ್ಯವಾಗಿ ಯಾವುದೋ ಒಂದು ತಪ್ಪು ಕೆಲಸ ಮಾಡಿದಾಗ, ಪಾಪದ ಕರ್ಮಗಳನ್ನು ಮಾಡಿದಾಗ. ನೋಡಿ, ಮನುಷ್ಯ ಆದವನು ತಪ್ಪು ಮಾಡೋದು ಸಹಜ, ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪುಗಳು ಆಗೇ ಆಗ್ತವೆ. ಆ ತಪ್ಪುಗಳಾದಾಗ ಏನು ಮಾಡಬೇಕು, ಪಾಪದ ಕಾರ್ಯಗಳು ನಮ್ಮಿಂದ ಆದಾಗ ಏನು ಮಾಡಬೇಕು ಅಂತಂದರೆ ನೋಡಿ, ಇವಾಗ ನಾವೊಂದು ಕಂಪ್ನೀಲಿ ಕೆಲಸ ಮಾಡ್ತಾ ಇರ್ತೀವಿ. ಕಂಪ್ನೀಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ನಮ್ಮಿಂದ ಏನಾದ್ರು ತಪ್ಪಾಯಿತು ಅಂತಂದರೆ ಅವಾಗ ನಾವು ಏನು ಮಾಡ್ತೀವಿ, ಕಂಪ್ನಿ ಯಜಮಾನನ ಹತ್ರ ಹೋಗಿ ನನ್ನಿಂದ ಈ ಥರ ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತೀವಿ. ನಮಗಿರೋದು ಇದು ಒಂದೇ ಆಪ್ಷನ್ನು. ಇದು ಕೂಡ ಹಾಗೇನೆ, ಭಗವಂತ ನಮಗೆ ಈ ಒಂದು ಜೀವನ ಕೊಟ್ಟು ಈ ಒಂದು ಭೂಮಿ ಆಕಾಶವನ್ನು ಬ್ರಹ್ಮಾಂಡವನ್ನು ಇದು ಸೃಷ್ಟಿ ಮಾಡಿ ನಮಗೊಂದು ಜೀವನ ಕೊಟ್ಟು ನಮಗಿಲ್ಲಿ ಭೂಮಿ ಮೇಲೆ ಬಿಟ್ಟಿದ್ದಾನೆ ಅಂತಂದರೆ ನಮ್ಮಿಂದ ತಪ್ಪುಗಳು ಆದಾಗ ನಾವು ಕಣ್ಣು ಮುಚ್ಚಿ ಅವನ ಹತ್ರ ಕೇಳ್ಕೋಬೇಕು, ಡೈರೆಕ್ಟಾಗಿ ಮಾತಾಡಬೇಕು, ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನೆಲ್ಲ ಹೇಳ್ಕೋಬೇಕು. ಖಂಡಿತ ಭಗವಂತ ಕ್ಷಮಿಸೋ ಗುಣ ಇದೆ ಅಂತ ಹೇಳ್ತಾರೆ, ಖಂಡಿತ ಭಗವಂತನು ನಮ್ಮನ್ನು ಕ್ಷಮಿಸ್ತಾನೆ. ಇದಕ್ಕೆ ಜಾಸ್ತಿ ಕೊರಗೋ ಒಂದು ಅವಶ್ಯಕತೆ ಇಲ್ಲ. ಕೊನೆಯದಾಗಿ ಹೇಳೋದೇನು ಅಂತಂದರೆ, ಲೈಫಲ್ಲಿ ನಾವು ಏನು ತೊಗೊಂಡು ಹೋಗೋದಿಲ್ಲ ಅಲ್ವಾ, ನಾವೇನು ತೊಗೊಂಡು ಬಂದಿಲ್ಲ ಹೇಳಬೇಕು ಅಂದರೆ. ಹಾಗಾಗಿ ಯಾವುದ್ರ ಬಗ್ಗೆಯೂ ಹೆಚ್ಚಾಗಿ ಕೊರಗೋದು ಬೇಡ, ದುರಾಸೆಗಳನ್ನು ಇಟ್ಕೊಂಡು ಅನ್ಯಾಯ ಮಾಡಿ ಬದುಕೋದಂದ್ರಕ್ಕೂ ಬೇಡ.